ನಮಸ್ಕಾರ, ನ್ಯೂಸ್ 4ಗೆ ಸ್ವಾಗತ. ನಾನು ನವಿತಾ ಜೈನ್. ಶಾಲೆಗಳು ಆರಂಭ ಬೆನ್ನಲ್ಲೇ ಬಿಗ್ ಶಾಕ್. ಶಾಲೆ ಆರಂಭವಾದ 5ದೇ ದಿನಕ್ಕೆ ಆತಂಕ. ಹಲವು ಶಿಕ್ಷಕರು, ವಿದ್ಯಾರ್ಥಿಗಳಿಗೆ ಕೊರೋನಾ. ಶಾಲೆಗಳು ಆರಂಭ ಆಗಿದೆ ಜನವರಿ 1ರಿಂದ ಆರಂಭ ಆದಂತಹ ಬೆನ್ನಲ್ಲೇ ಈಗ ಬಿಗ್ ಶಾಕ್. ಯಾಕಂದ್ರೆ ಹಲವು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಕೊರೋನಾ ಪಾಸಿಟಿವ್ ರಿಪೋರ್ಟ್ಗಳು ಬರ್ತಾ ಇದೆ. ಕೆಲವು ಶಿಕ್ಷಕರು ಟೆಸ್ಟ್ ಮಾಡಿಸಿ ಶಾಲೆಗೆ ಬಂದಿದ್ದಾರೆ. ಆದ್ರೆ ಶಾಲೆಗೆ ಹಾಜರಾದ ಬಳಿಕ, ಶಾಲೆಗೆ ಬಂದ 2 ದಿನಗಳ ಬಳಿಕ ರಿಪೋರ್ಟ್ ಬಂದಿದೆ. ಕೆಲ ಶಿಕ್ಷಕರ ರಿಪೋರ್ಟ್ ಪಾಸಿಟಿವ್ ಅಂತ ಬಂದಿರೋದೇ ಈಗ ಆತಂಕಕ್ಕೆ ಕಾರಣ ಆಗಿರೋದು. ಶಿಕ್ಷಕರ ಜೊತೆಗೆ ಈಗ ವಿದ್ಯಾರ್ಥಿಗಳಿಗೂ ಕೂಡ ಸೋಂಕು ಕಾಣಿಸಿಕೊಂಡಿದೆ. ಕೆಲವು ಕಡೆ ಶಾಲೆ ಆರಂಭವಾದ 3 ದಿನಗಳಿಗೆ ಶಾಲೆ ಮತ್ತೆ ಕ್ಲೋಸ್ ಆಗಿರುವಂತಹ ಘಟನೆಗಳು ಕೂಡ ನಡೆದಿದೆ. ಕಲಿಕೆಯ ಉತ್ಸಾಹದಲ್ಲಿ ಬಂದಂತಹ ವಿದ್ಯಾರ್ಥಿಗಳಿಗೆ ಈ ಕೊರೋನಾ ಮತ್ತೆ ಶಾಕ್ ಅನ್ನ ನೀಡಿದ್ದು, ಸಾಕಷ್ಟು ಪಾಸಿಟಿವ್ ಪ್ರಕರಣಗಳು ದಾಖಲಾಗ್ತಾ ಇದೆ. ಕೆಲವು ಕಡೆಗಳಲ್ಲಿ ಶಿಕ್ಷಕರಿಗೆ ಪಾಸಿಟಿವ್ ಪ್ರಕರಣಗಳು ದಾಖಲಾದ್ರೆ, ಕೆಲವು ಕಡೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಪಾಸಿಟಿವ್ ಪ್ರಕರಣಗಳು ದಾಖಲಾಗಿರುವಂತಹ ಈಗ ಉದಾಹರಣೆಗಳು ಕೂಡ ನಮ್ಮ ಮುಂದಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದೆ. ಚಿಕ್ಕಮಗಳೂರಲ್ಲಿ ವಿದ್ಯಾರ್ಥಿಗಳಿಗೆ ಕೊರೋನಾ ಪಾಸಿಟಿವ್ ಕಾಣಿಸಿಕೊಂಡಿದೆ. ಒಬ್ಬರಲ್ಲ ಇಬ್ಬರಲ್ಲ, 4 ವಿದ್ಯಾರ್ಥಿಗಳಿಗೆ ಈಗ ಕೊರೋನಾ ಸೋಂಕು ಕಾಣಿಸಿಕೊಂಡಿದ್ದು, ಚಿಕ್ಕಮಗಳೂರು ಡಿಸಿ ಡಾಕ್ಟರ್ ಬಗಾದಿ ಗೌತಮ್ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಸೋಂಕು ಕಾಣಿಸಿಕೊಂಡಿದೆ ಅನ್ನುವ ಹೇಳಿಕೆಯನ್ನ ನೀಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಕಡೂರಿನ 2 ವಿದ್ಯಾರ್ಥಿಗಳಿಗೆ ಸೋಂಕು ಕಾಣಿಸಿಕೊಂಡಿದ್ದು, ಚಿಕ್ಕಮಗಳೂರು ತಾಲೂಕಿನಲ್ಲಿ ಇಬ್ಬರಿಗೆ ಕೊರೋನಾ ಪಾಸಿಟಿವ್ ದೃಢಪಟ್ಟಿದೆ. ನಿನ್ನೆಯಷ್ಟೇ 3 ಶಿಕ್ಷಕರಲ್ಲಿ ಸೋಂಕು ಪತ್ತೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ವಿದ್ಯಾರ್ಥಿಗಳಲ್ಲೂ ಕೂಡ ಸೋಂಕು ಕಾಣಿಸಿಕೊಂಡಿದೆ. ಇವತ್ತು 2 ಶಿಕ್ಷಕರಿಗೂ ಕೂಡ ಕೊರೋನಾ ಸೋಂಕು ದೃಢಪಟ್ಟಿದೆ. 4 ವಿದ್ಯಾರ್ಥಿಗಳು, ಒಟ್ಟು 5 ಶಿಕ್ಷಕರಲ್ಲಿ ಸೋಂಕು ದೃಢಪಟ್ಟಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವೀರೇಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಈಗ ಒಂದ್ ಕಡೆ ನಾವು ಗಮನಿಸ್ತಾ ಇದ್ವಿ, ಸಾಮಾನ್ಯವಾಗಿ ಈಗ ಶಾಲೆಗಳ ಆರಂಭ ಆಗೋದಕ್ಕಿಂತ ಮುಂಚೆನೆ ಈ ರೀತಿ ಆತಂಕ ಇತ್ತು, ಸೋಂಕು ಕಾಣಿಸಿಕೊಂಡ್ರೆ ಏನ್ ಗತಿ ಅಂತ ಹೇಳಿ. ಸೊ ಈಗ ಅದೇ ಒಂದು ಆತಂಕ ನಿಜ ಆಗ್ತಾ ಇದೆಯಲ್ವಾ ಅಂತ ಹೇಳಿ ಈಗ DC ಯಾವ ರೀತಿಯ ಮಾಹಿತಿಯನ್ನ ಕೊಟ್ಟಿದ್ದಾರೆ?
ಆ ನವಿತಾ, ಏನು ಈಗ ಶಾಲಾ ಆರಂಭ ಆದ ನಂತರ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 9 ಜನರಿಗೆ ಕೊರೋನಾ ಪಾಸಿಟಿವ್ ಬಂದಿರುವಂತದ್ದು. ಅದರಲ್ಲಿ 5 ಜನ ಶಿಕ್ಷಕರಿಗೆ ಕೊರೋನಾ ಪಾಸಿಟಿವ್ ಕಾಣಿಸ್ಕೊಂಡ್ರೆ, ಜೊತೆಗೆ 4 ವಿದ್ಯಾರ್ಥಿಗಳಿಗೂ ಕೂಡ ಕೊರೋನಾ ಪಾಸಿಟಿವ್ ಕಾಣಿಸ್ಕೊಂಡಿರೋರು. ಇದರಿಂದ ಒಂದ್ ರೀತಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈಗ ಒಂದ್ ರೀತಿಯಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿರುವಂತದ್ದು. ಜೊತೆಗೆ ಕೊರೋನಾ ಆತಂಕ ಕೂಡ ವಿದ್ಯಾರ್ಥಿಗಳಲ್ಲೂ ಕೂಡ ಶುರುವಾಗಿರುವಂತದ್ದು. ಈಗಾಗಲೇ ವಿದ್ಯಾರ್ಥಿಗಳು ಕೂಡ ಭಯಗೊಂಡು ಅವರೇ ಸ್ವ ಆಸಕ್ತಿಯಿಂದ ಕೂಡ ಚಿಕ್ಕಮಗಳೂರಿನಲ್ಲಿರುವಂತಹ ಜಿಲ್ಲಾಸ್ಪತ್ರೆಯಲ್ಲಿರುವಂತಹ ಸ್ವಾಬ್ ಕೇಂದ್ರಕ್ಕೂ ಕೂಡ ಬಂದು ಅವರೇ ಕೊರೋನಾ ಪರೀಕ್ಷೆಗೂ ಕೂಡ ಮುಂದಾಗಿರುವಂತದ್ದು. ಈಗ ಒಂದ್ ರೀತಿಯಲ್ಲಿ ನಿನ್ನೆ ಮೂರ್ ಜನ ಶಿಕ್ಷಕರಿಗೆ ಕೊರೋನಾ ಪಾಸಿಟಿವ್ ಕಾಣಿಸ್ಕೊಂಡಿತ್ತು. ಇವತ್ತು ಮತ್ತೆ ಇಬ್ಬರೇ ಶಿಕ್ಷಕರಿಗೆ ಕೊರೋನಾ ಪಾಸಿಟಿವ್ ಕಾಣಿಸ್ಕೊಂಡಿರೋದ್ರಿಂದ ಒಂದ್ ರೀತಿಯಲ್ಲಿ ಶಿಕ್ಷಕ ವೃಂದದಲ್ಲೂ ಕೂಡ ಒಂದ್ ರೀತಿಯಲ್ಲಿ ಅವರಲ್ಲೂ ಕೂಡ ಆತಂಕ ಭಯ ಮಾಡಿ ಉಂಟಾಗಿರುವಂತದ್ದು. ಜೊತೆಗೆ 4 ಜನ ವಿದ್ಯಾರ್ಥಿಗಳಿಗೆ ಕೊರೋನಾ ಪಾಸಿಟಿವ್ ಕಾಣಿಸ್ಕೊಂಡಿರೋ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಇರುವಂತಹ ವಿದ್ಯಾರ್ಥಿಗಳಲ್ಲೂ ಕೂಡ ಒಂದ್ ರೀತಿಯಲ್ಲಿ ಕೊರೋನಾ ಭಯ ಶುರುವಾಗಿದೆ. Navita.
Okay, thank you Veeresh ಡೀಟೇಲ್ಸ್ಗೆ.
ನಮ್ಮ ಜಿಲ್ಲೆಯಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಶಾಲೆಗಳು ಹಾಗೂ PUC classes start ಆದ ನಂತರ ಈವರೆಗೆ 5 ಟೀಚರ್ಸ್ ಹಾಗೂ 4 ಸ್ಟೂಡೆಂಟ್ಸ್ ಕೋವಿಡ್ ಪಾಸಿಟಿವ್ ಆಗಿದ್ದಾರೆ. ನಾವು ದಿನ ಸುಮಾರು ಟಾರ್ಗೆಟ್ 1300 ಇದ್ದರೂ ಸಹ 3000 ಟೆಸ್ಟ್ಸ್ ಸುಮಾರು ನಾವು ಮಾಡ್ತಾ ಇದ್ದೀವಿ. ಸಿಂಪ್ಟಮ್ಯಾಟಿಕ್ ಯಾರ್ಯಾರಿದ್ದಾರೆ ಎಲ್ಲರನ್ನೂ ಇಮಿಡಿಯೇಟ್ಲಿ ಟೆಸ್ಟ್ ಮಾಡಿಸ್ತಾ ಇದ್ದೀವಿ. ಹಾಗೂ ಏಸಿಂಪ್ಟಮ್ಯಾಟಿಕ್ ಇದರಲ್ಲಿ ಕೂಡ ಸುಮಾರು ಜನರಿಗೆ ನಾವು ವಾಲಂಟ್ರಿ ಆಗಿ ಬರುವವ್ರಿಗೆ ಹಾಗೂ ಏನಾದರೂ ಮೈಲ್ಡ್ಲಿ ಸಿಂಪ್ಟಮ್ಯಾಟಿಕ್ ಇದ್ದರೂ ಸಹ ಎಲ್ಲರನ್ನೂ ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ. ಸ್ಟೂಡೆಂಟ್.
ಕಾಫಿನಾಡಾಯ್ತು, ಇನ್ನು ವಿಜಯಪುರ ಜಿಲ್ಲೆಯಲ್ಲೂ ಕೂಡ ಶಿಕ್ಷಕನಿಗೆ ಸೋಂಕು ಕಾಣಿಸಿಕೊಂಡಿದೆ. ಇಂಡಿ ತಾಲೂಕಿನ ಬೋಳೆಂಗಾವ ಶಾಲೆಯ ಶಿಕ್ಷಕರಿಗೆ ಸೋಂಕು ದೃಢಪಟ್ಟಿದ್ದು, ಶನಿವಾರ 18 ಮಕ್ಕಳಿಗೆ ಈ ಶಿಕ್ಷಕ ಪಾಠವನ್ನ ಮಾಡಿದ್ರು. ಈಗ ಆ ಶಿಕ್ಷಕನಿಗೆನೆ ಸೋಂಕು ಕಾಣಿಸಿಕೊಂಡಿದ್ದು, ಈಗ ವಿದ್ಯಾರ್ಥಿಗಳು ಅಂದ್ರೆ 18 ವಿದ್ಯಾರ್ಥಿಗಳು 6 ಜನ ಶಿಕ್ಷಕರಿಗೆ ಟೆಸ್ಟ್ ಅನ್ನ ಮಾಡಿಸಲಾಗಿತ್ತು. ಶಾಲೆಯನ್ನ ಸಂಪೂರ್ಣವಾಗಿ ಸ್ಯಾನಿಟೈಸ್ ಮಾಡೋದಕ್ಕೆ ಈಗ ಸೂಚನೆಯನ್ನ ನೀಡಲಾಗಿದೆ. ವಿಜಯಪುರ ಡಿಡಿಪಿಐ ಹೊಸೂರು ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ತಾಲೂಕಿನ ಬೋಳೆಗಾಂವ ಶಾಲೆಯ ಶಿಕ್ಷಕರಿಗೆ ಸೋಂಕು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ 18 ವಿದ್ಯಾರ್ಥಿಗಳು ಹಾಗೇನೆ 8 ಮಂದಿ ಶಿಕ್ಷಕರಿಗೂ ಕೂಡ ಈಗ ಅಂದ್ರೆ 6 ಮಂದಿ ಶಿಕ್ಷಕರಿಗೆ ಟೆಸ್ಟ್ ಅನ್ನ ಮಾಡಿಸೋದಿಕ್ಕೆ ಹೇಳಲಾಗಿದೆ. ಶಾಲೆಯ ಸಂಪೂರ್ಣ ಸ್ಯಾನಿಟೈಸ್ಗೆ ಸೂಚನೆಯನ್ನ ನೀಡಲಾಗಿದೆ. ಚಿತ್ರದುರ್ಗದಲ್ಲಿ 3 ಶಿಕ್ಷಕರಿಗೆ ಸೋಂಕು ಕಾಣಿಸಿಕೊಂಡಿದ್ದು, ಓರ್ವ ಕ್ಲರ್ಕ್ ಹಾಗೇನೆ 2 ವಿದ್ಯಾರ್ಥಿಗಳಿಗೆ ಪಾಸಿಟಿವ್ ದೃಢಪಟ್ಟಿದೆ. ಹೊಸದುರ್ಗ ತಾಲೂಕಿನ 3 ಗ್ರಾಮಗಳ ಶಾಲೆಗಳು ಇದು. ಈ ಶಾಲೆಗಳಲ್ಲಿ ಈಗ 3 ಶಿಕ್ಷಕರಿಗೆ ಸೋಂಕು ದೃಢಪಟ್ಟಿದ್ದು, ಅರೆಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ, ಗರಗ ಗ್ರಾಮದ ಅನುದಾನಿತ ಪ್ರೌಢಶಾಲೆಯ ಶಿಕ್ಷಕ, ಶ್ರೀರಾಂಪುರದ ಕರ್ನಾಟಕ ಪಬ್ಲಿಕ್ ಶಾಲೆಯ ಶಿಕ್ಷಕಿಗೆ ಸೋಂಕು ಕಾಣಿಸಿಕೊಂಡಿದೆ. ಹಾಗೇನೆ ಬೆಲವೆತ್ತ ಗ್ರಾಮದ ಶಾಲೆಯ 2 ವಿದ್ಯಾರ್ಥಿಗಳು, ನಾಗೇನಹಳ್ಳಿ ಮೊರಾರ್ಜಿ ದೇಸಾಯಿ ಶಾಲೆಯ ಕ್ಲರ್ಕ್, 3 ಶಾಲೆಗಳನ್ನ 3 ದಿನ ಬಂದ್ ಮಾಡೋದಿಕ್ಕೂ ಕೂಡ ಈಗ ಆದೇಶವನ್ನ ಹೊರಡಿಸಲಾಗಿದೆ. ಶಾಲೆ ಆರಂಭ ಆಗಿ 5 ದಿನ ಆಗಿದೆ. ಈ ಸಂದರ್ಭದಲ್ಲೇ ಎಲ್ಲಾ ಕಡೆ ಈಗ ವಿದ್ಯಾರ್ಥಿಗಳಲ್ಲಿ ಪಾಸಿಟಿವ್ ಕಾಣಿಸಿಕೊಳ್ತಾ ಇದೆ, ಶಿಕ್ಷಕರಲ್ಲಿ ಸೋಂಕು ಕಾಣಿಸಿಕೊಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗ ಶಾಲೆಗಳನ್ನ ಕೆಲವು ದಿನಗಳ ಕಾಲ ಕ್ಲೋಸ್ ಮಾಡೋದಕ್ಕೂ ಕೂಡ ಸೂಚನೆಯನ್ನ ನೀಡಲಾಗ್ತಾ ಇದೆ. ಹೊಸದುರ್ಗದ 3 ಗ್ರಾಮಗಳ ಶಾಲೆಗಳನ್ನ 3 ದಿನಗಳ ಕಾಲ ಬಂದ್ ಮಾಡಿ ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ.
ಶಾಲಾ ಶಿಕ್ಷಕರಿಗೆ ಕೊರೋನಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಡಾಕ್ಟರ್ ಕೆ ಸುಧಾಕರ್ ಪ್ರತಿಕ್ರಿಯಿಸಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಈ ಬಗ್ಗೆ ಯಾರೂ ಹೆದರುವ ಅವಶ್ಯಕತೆ ಇಲ್ಲ. 25 ಶಾಲಾ ಶಿಕ್ಷಕರಿಗೆ ಕೊರೋನಾ ಸೋಂಕು ತಗುಲಿರೋದು ಅದು ಇನ್ನೂ ಕೂಡ ಅಧಿಕೃತವಾಗಿಲ್ಲ. ಈ ಬಗ್ಗೆ ನಿಖರವಾದ ಮಾಹಿತಿ ಬಂದಿಲ್ಲ. 1 ಲಕ್ಷ ವಿದ್ಯಾರ್ಥಿಗಳು ಶಾಲೆಗೆ ಮರಳಿದ್ದಾರೆ. ಲಕ್ಷದ ಮುಂದೆ 25 ಪ್ರಕರಣಗಳೇನು ದೊಡ್ಡದಲ್ಲ. ನಿಖರ ಮಾಹಿತಿ ಬಂದ ಬಳಿಕವೇ ದೃಢಪಡಿಸ್ತೇವೆ ಅಂತ ಹೇಳಿದ್ದಾರೆ ಆರೋಗ್ಯ ಸಚಿವರಾಗಿರುವ ಡಾಕ್ಟರ್ ಸುಧಾಕರ್.
ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಎಷ್ಟು ಜನಕ್ಕೆ ಬಂದಿದೆ, ಟೀಚರ್ಸ್ಗೆ ಎಷ್ಟು ಬಂದಿದೆ ಅನ್ನೋದನ್ನು ಕೂಡ ಇವತ್ತು ನಿಖರವಾಗಿ ನನಗೆ ಮಾಹಿತಿ ಬಂದ ಮೇಲೆ ನಾನು ತಮ್ಮ ಜೊತೆ ಹಂಚಿಕೊಳ್ತೀನಿ. ಆದರೆ ಗಾಬರಿ ಆಗುವಂಥದ್ದಾಗಲಿ ಆತಂಕ ಆಗುವಂಥದ್ದಾಗಲಿ ಏನೂ ಕೂಡ ಇನ್ನೂ ಕೂಡ ಅಂಥ ವರದಿ ಏನೂ ಬಂದಿಲ್ಲ. ಶಾಲೆ
ಬೆಂಗಳೂರಿಗೆ ಬಂದಂತಹ ಬ್ರಿಟನ್ ಜನ ಏನಾದ್ರು ಅನ್ನುವಂತಹ ಪ್ರಶ್ನೆ ಇದೆ. ಬ್ರಿಟನ್ನಿಂದ ಬಂದವರಲ್ಲಿ 114 ಜನ ನಾಪತ್ತೆಯಾಗಿದ್ದಾರೆ. ಆದ್ರೆ ಇಲ್ಲಿ ಸಚಿವರು ಹೇಳೋದು 75 ಜನ ಅಂತ ಹೇಳಿ, ಆದ್ರೆ ಬಿಬಿಎಂಪಿ ವಿಶೇಷ ಆಯುಕ್ತರು ಹೇಳೋದು 114 ಜನ ಅಂತ ಹೇಳಿ. ಹಾಗಾಗಿ ನಾಪತ್ತೆಯಾದ ಪ್ರಯಾಣಿಕರು ಇನ್ನೂ ಕೂಡ ಸಿಕ್ಕಿಲ್ಲ. 75 ಜನ ಅಂತ ಸಚಿವರು ಹೇಳ್ತಾರೆ, ಬಿಬಿಎಂಪಿಯ ವಿಶೇಷ ಆಯುಕ್ತರು ಹೇಳ್ತಾರೆ 114 ಜನ. ಹಾಗಾದ್ರೆ ನಿಜವಾಗ್ಲೂ ಎಷ್ಟು ಜನ ನಾಪತ್ತೆ ಆಗಿರೋದು ಅನ್ನುವಂತಹ ಪ್ರಶ್ನೆ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ರಿಮೈನಿಂಗ್ ಇದು police are some more time today and tomorrow. ಅದರಲ್ಲಿ ಸಮ್ ಜನ ನಮಗೆ ಸಿಗಬೇಕು, ಸಮ್ ಜನ ಸಿಕ್ಕೋದಿಲ್ಲ. ಅವಾಗ ನಮಗೆ ನಮ್ಮದು ರೆಕಾರ್ಡ್ಗೆ 114 ಏನಿರ್ತಂದರೆ, ನಮ್ಮದು ರೆಕಾರ್ಡ್ಗೆ 114 ಏನಿರ್ತಂದರೆ, ಫಿಸಿಕಲಿ ನಾವು ವೆರಿಫಿಕೇಷನ್ ಮಾಡೋ ಟೈಮಲ್ಲಿ ಅವರು ಫೀಲ್ಡಲ್ಲಿ ಇಲ್ಲ. ಪೊಲೀಸು ಅವರು ವೆರಿಫಿಕೇಷನ್ ಮಾಡಿಬಿಟ್ಟು ಏನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂದರೆ we send the report to the health department. ಅದು ನಮ್ಮದು ಹಾನರಬಲ್ ಮಿನಿಸ್ಟರ್ ಅವರು ಬ್ರೀಫ್ ಮಾಡಿದ್ರು.
ಇಲ್ಲಿ ತನಕ 10 ಜನರದ್ದು ರೂಪಾಂತರಗೊಂಡಿರ್ತಕ್ಕಂಥ ವೈರಾಣು 10 ಜನರಿಗೆ ಪಾಸಿಟಿವ್ ಬಂದಿದೆ. ಈ 10 ಜನರನ್ನ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವರಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ಯಾರಿಗೂ ಕೂಡ ತೀವ್ರತರವಾಗಿರ್ತಕ್ಕಂಥ ವ್ಯಾಧಿ ಉಲ್ಬಣಿಸಿಲ್ಲ. ಇದು ಸಮಾಧಾನಕರವಾಗಿರ್ತಕ್ಕಂಥ ವಿಚಾರ. ಇದರ ಬಗ್ಗೆ 75 ಜನರು ಏನು ಹಿಂದಿರುಗಿರ್ತಕ್ಕಂಥವ್ರದ್ದು ಪತ್ತೆ ಆಗಿಲ್ಲ, ಅಂಥವ್ರದ್ದು ಆದಷ್ಟು ಶೀಘ್ರದಲ್ಲಿ ನಮಗೆ ಪತ್ತೆ ಮಾಡಿಕೊಡಿ ಅಂತ ಹೇಳಿದ್ದೀವಿ.
BBMP ಮತ್ತು ಗೃಹ ಇಲಾಖೆಯವರು ಶೀಘ್ರದಲ್ಲಿ ಮಾಡಿಕೊಡ್ತಾರೆ ಅಂತ ನಾನು ನಂಬಿದ್ದೀನಿ. ಮೂವರು ಮಾತ್ರ, 75 ಜನದಲ್ಲಿ ಮೂವರು ಮಾತ್ರ ಅವರು ವಿಳಾಸಗಳನ್ನೆಲ್ಲ ಕೂಡ ವಿದೇಶದ ವಿಳಾಸಗಳಿರೋದ್ರಿಂದ ಅಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಆದರೆ ಈ 72 ಜನರನ್ನ ಶೀಘ್ರದಲ್ಲಿ ಅವರು ನಮಗೆ ಶೋಧ ಮಾಡಿ ನಮಗೆ ಪತ್ತೆ ಹಚ್ಚಿ ಕೊಡ್ತಾರೆ ಅಂತ. ಇಲ್ಲಿ ತನಕ 10 ಜನರದ್ದು ರೂಪಾಂತರಗೊಂಡಿರ್ತಕ್ಕಂಥ ವೈರಾಣು 10 ಜನರಿಗೆ ಪಾಸಿಟಿವ್ ಬಂದಿದೆ. ಈ
ಮಕ್ಕಳ ಪ್ರತಿಭೆ ನೋಡ್ತಾ ಇದ್ರೆ ಕೆಲವೊಮ್ಮೆ ಎಂಥವರಿಗೂ ಆಶ್ಚರ್ಯ ಆಗುತ್ತೆ. ಅನೇಕ ವಿಷಯಗಳಲ್ಲಿ ಮಕ್ಕಳ ಧೈರ್ಯ, ಸಮರ್ಪಣಾ ಭಾವ, ಆಸಕ್ತಿ ಗಟ್ಟಿಯಾಗಿರುತ್ತೆ. ಮಕ್ಕಳ ಸಾಮರ್ಥ್ಯವನ್ನ ಕೆಲವೊಮ್ಮೆ ನಾವು ಊಹಿಸೋದಿಕ್ಕೂ ಸಾಧ್ಯ ಇಲ್ಲ. ಮಕ್ಕಳ ಆತ್ಮಸ್ಥೈರ್ಯ ಹೆಚ್ಚಿಸೋದಿಕ್ಕೆ News18 ತರ್ತಾ ಇದೆ ಅಪರೂಪದ ಟಿವಿ ಶೋ, ಅದುವೇ ಬೈಜೂಸ್ ಯಂಗ್ ಜೀನಿಯಸ್. ಹರಿಯಾಣದ ಗುರುಗ್ರಾಮದ ಪುಟ್ಟ ಬಾಲಕಿ ಮಾನ್ಯಾ ಸಿಂಘಾಲ್ ಈಕೆ ತನ್ನ 8ನೇ ವಯಸ್ಸಲ್ಲಿ ಒಂದು ಮೊಬೈಲ್ ಆಪ್ ಅನ್ನ ತಯಾರಿಸಿದಾಳೆ. ಈ ಅಪ್ಲಿಕೇಶನ್ ಮನೆ ಮತ್ತು ಸುತ್ತಮುತ್ತಲಿನ ವಸ್ತುಗಳನ್ನ ಗುರುತಿಸಿ ಅದರ ಹೆಸರನ್ನ ಹೇಳಬಲ್ಲದು. ಮಾನ್ಯ 4ನೇ ತರಗತಿಯ ವಿದ್ಯಾರ್ಥಿನಿ. ಕೋವಿಡ್ ಲಾಕ್ಡೌನ್ ನಲ್ಲಿ ಮನೆಯಲ್ಲೇ ಇದ್ದ ಟೈಮಲ್ಲಿ ಈ ಆಪ್ ಅನ್ನ ತಯಾರಿಸಿದ್ದಾಳೆ. ಪಿಕಾಬು ಹೆಸರಿನ ಈ ಅಪ್ಲಿಕೇಶನ್ ಅನ್ನ ಮೊಬೈಲ್ ಪ್ಲೇ ಸ್ಟೋರ್ನಿಂದ ಡೌನ್ಲೋಡ್ ಮಾಡಬಹುದು. ಅತಿ ಚಿಕ್ಕ ವಯಸ್ಸಿನ ಮಾನ್ಯಾಳ ಸಾಧನೆಯ ಈ ಸ್ಟೋರಿ ನಿಮ್ಮ ಮುಂದೆ.
ಇಡೀ ದೇಶ ಕೋವಿಡ್ ಕರ್ಫ್ಯೂನಿಂದ ಕಂಗೆಟ್ಟಿತ್ತು. ರಸ್ತೆಯಲ್ಲಿ ಓಡಾಡೋದು, ಅಂಗಡಿಗಳಿಗೆ ಹೋಗೋದು, ಪಾರ್ಕ್ನಲ್ಲಿ ಆಡೋದು ಎಲ್ಲವೂ ನಿಂತು ಹೋಗಿತ್ತು. ಇಂಥ ಸಮಯದಲ್ಲಿ ದಿಲ್ಲಿ ಸಮೀಪದ ಗುರುಗ್ರಾಮದ 8 ವರ್ಷದ ಈ ಬಾಲಕಿ ಮಾನ್ಯಾ ಸಿಂಘಾಲ್ ತನ್ನ 2 ವರ್ಷದ ಪುಟ್ಟ ತಂಗಿಯ ಸವಾಲಿಗೆ ಉತ್ತರದ ಹುಡುಕಾಟದಲ್ಲಿದ್ಲು.
It helps children to find out the name of the objects.
ಕೆಲವೇ ದಿನಗಳಲ್ಲಿ 8ನೇ ವರ್ಷದ ಜನ್ಮದಿನ ಆಚರಿಸಲಿರೋ ಮಾನ್ಯ ಆಪ್ ಡೆವಲಪರ್ ಅಂದ್ರೆ ನೀವು ನಂಬ್ತೀರಾ? ಮಾನ್ಯ ತಯಾರಿಸಿದ ಆಪ್ ನಿಮ್ಮ ಅಕ್ಕಪಕ್ಕದಲ್ಲಿರುವ ವಸ್ತುಗಳನ್ನ ಗುರುತಿಸಿ ಅದರ ಮಾಹಿತಿ ಕೊಡುತ್ತೆ. ಇವಳಿಗಿದು ಪ್ರೇರಣೆಯೋ ಅಥವಾ ಅವಶ್ಯಕತೆಯೋ ನೀವು ಏನೇ ಹೇಳಿ, ಅವಳ ತಂಗಿ ಧ್ರುವಿಕಾ ಹಾಕುತ್ತಿದ್ದ ಸಾವಿರಾರು ಸವಾಲುಗಳಿಂದ ಬೇಸತ್ತ ಮಾನ್ಯ ಇದಕ್ಕೇನಾದ್ರೂ ಉಪಾಯ ಹುಡುಕ್ಲೇಬೇಕೆಂದು ನಿರ್ಧರಿಸ್ತಾಳೆ.
My little sister, her name is Dhruvika. So she used to ask me questions like, what is this, what is this? And I used to get irritated. So then I decided to create this app.
2 ವರ್ಷದ ಧ್ರುವಿಕಾ ಮುಗ್ಧತೆಯಿಂದ ಎಲ್ಲಾ ವಿಷಯಗಳ ಬಗ್ಗೆಯೂ ಪ್ರಶ್ನೆಗಳನ್ನ ಮಾನ್ಯಾಳಿಗೆ ಕೇಳ್ತಾ ಇರ್ತಾಳೆ. ತಿನ್ನೋ ವಿಷಯ ಇರಬಹುದು, ಆಟದ ವಿಷಯ ಇರಲಿ, ಮಾನ್ಯ ಕೆಲ ಕೋಡಿಂಗ್ ಟ್ರೈನಿಂಗ್ ಮತ್ತು ಕೆಲ ಸಂಬಂಧಿಕರ ಸಹಾಯದಿಂದ ಪಿಕಾಬು ಹೆಸರಿನ ಈ ಮೊಬೈಲ್ ಆಪ್ ತಯಾರಿಸಿದಾಳೆ. ಇದರಿಂದ ಆಟವಾಡ್ತಾ ಪುಟಾಣಿ ಧ್ರುವಾಳ ಎಲ್ಲಾ ಸವಾಲುಗಳಿಗೂ ಉತ್ತರ ಸಿಗುತ್ತದೆ. ಈ ಆಪ್ ಯಾವುದೇ ವಸ್ತುವನ್ನಾದರೂ ಸ್ಕ್ಯಾನ್ ಮಾಡಿ ಅದರ ಹೆಸರು ತಿಳಿಸುತ್ತದೆ. ನೋಡಿ ನೋಡಿ ಈ ಸೇಬು, ಇದನ್ನ ಮಾನ್ಯ ಸ್ಕ್ಯಾನ್ ಮಾಡ್ತಿದ್ದಾಳೆ.
I'm taking an apple. So like this, it just like by clicking on the audio button, we can hear the text. By clicking on this button, we go on home. By this, we can choose another language.
ಮಾನ್ಯಾಳ ಪಿಕಾಬು ಅಪ್ಲಿಕೇಶನ್ 5 ಭಾಷೆಗಳಲ್ಲಿ ಬಳಸಬಹುದು. ಮಾನ್ಯ ಪೋಷಕರು ವೃತ್ತಿಯಲ್ಲಿ ಚಾರ್ಟೆಡ್ ಅಕೌಂಟೆಂಟ್ಸ್. ಚಿಕ್ಕ ವಯಸ್ಸಿನಲ್ಲಿಯೇ ಮಾನ್ಯಾಳಿಗೆ ಕೋಡಿಂಗ್ ಮೇಲಿದ್ದ ಆಸಕ್ತಿಯನ್ನ ಗುರುತಿಸಿದ್ರು.
ನನ್ನ ಗೆಳೆಯನೊಬ್ಬ ಇವಳಿಗೆ ಕೋಡಿಂಗ್ ಕಲಿಸಲು ಸಜೆಸ್ಟ್ ಮಾಡಿದ್ರು. ಸೊ ನಾವು 7 ದಿನದ ಟ್ರಯಲ್ ಕ್ಲಾಸ್ ತಗೊಂಡ್ವಿ. ಅಲ್ಲಿ ಇವಳಿಗೆ ಕೋಡಿಂಗ್ ಇಷ್ಟ ಆಯ್ತು.
ಒಂದ್ಸಲ ಇವಳು ಫುಡ್ ಡೊನೇಷನ್ ಅಪ್ಲಿಕೇಶನ್ ಮಾಡೋಕೆ ಬಯಸಿದ್ಲು. ಆದ್ರೆ ಅದರಲ್ಲಿ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇತ್ತು. ಅದಕ್ಕಾಗಿ ಇನ್ನೂ ಕಲಿಬೇಕಾಗಿತ್ತು. ಯಾಕಂದ್ರೆ ಎಲ್ಲಿಗೆ ಹೋಗಿ ಡೊನೇಷನ್ ಮಾಡ್ಬೇಕು ಅನ್ನೋದಕ್ಕೆ ಅದರಲ್ಲಿ GPS location ಬೇಕಾಗತ್ತೆ.
ಇವಳ ಉತ್ಸಾಹ ಎಷ್ಟಿತ್ತೆಂದ್ರೆ ಮಧ್ಯರಾತ್ರಿಯಲ್ಲೂ ಎದ್ದು ಈ ಬಾಲಕಿ ಕೆಲಸದಲ್ಲಿ ತೊಡಗುತ್ತಿದ್ಲು. ಅದೇ ಉತ್ಸಾಹ ಇನ್ನೂ ಮುಂದುವರೆದಿದೆ. ಪುಟಾಣಿ ಮಾನ್ಯ ಆಟವಾಡೋದ್ರ ಜೊತೆಗೆ ಅಧ್ಯಯನ ಕೂಡ ಚೆನ್ನಾಗೇ ಮಾಡ್ತಾಳೆ. ಶೀಘ್ರದಲ್ಲೇ ಪುಟಾಣಿ ಆಪ್ ಡೆವಲಪರ್ ಹೊಸದೊಂದು ಸಾಧನೆಯನ್ನ ಮಾಡಿ ತೋರಿಸ್ತಾಳೆ ಅನ್ನೋದೇ ಅವಳ ಕುಟುಂಬದವರ ಆಶಯ.
ಈ ಮಕ್ಕಳು ನಿಜವಾಗಿಯೂ ಅದ್ಭುತ. ಇಂತಹ ಅದೆಷ್ಟೋ ಜೀನಿಯಸ್ ಮಕ್ಕಳು ನಮ್ಮ ಸುತ್ತಮುತ್ತಲೂ ಇದ್ದಾರೆ. ಅದರಲ್ಲಿ ಕೆಲವು ಪ್ರತಿಭಾನ್ವಿತರು ಗುರುತಿಸಲ್ಪಟ್ಟಿದ್ದಾರೆ, ಇನ್ನು ಕೆಲವರು ಖ್ಯಾತಿಯ ಶಿಖರದಿಂದ ದೂರವೇ ಉಳಿದಿದ್ದಾರೆ. ಕೆಲವರ ಧ್ವನಿ ಮೊಳಗ್ತಾ ಇದ್ರೆ ಕೆಲವು ಮಕ್ಕಳಲ್ಲಿ ಆವಿಷ್ಕಾರದಲ್ಲಿ, ಕೆಲವರು ಆಡೋದ್ರಲ್ಲಿ ಮುಂದಿದ್ದಾರೆ, ಕೆಲವರು ಸಂಗೀತದ ಅದ್ಭುತ ತಂತಿಯನ್ನ ಮೀಟ್ತಾರೆ. ಜನವರಿ 16ರಿಂದ News18 ನಿಮಗಾಗಿ ತರ್ತಾ ಇದೆ ಇಂತಹುದೇ ಅಪರೂಪದ ಕಾರ್ಯಕ್ರಮ. ಮಕ್ಕಳ ಜೊತೆ ರಾಜಕೀಯ ನಾಯಕರು, ಸಿನಿಮಾ ನಟರು, ಸಂಗೀತ ದಿಗ್ಗಜರ ಅಪರೂಪದ ಜುಗಲ್ಬಂದಿ. ತಪ್ಪದೆ ನೋಡಿ ಬೈಜೂಸ್ ಯಂಗ್ ಜೀನಿಯಸ್ ನಿಮ್ಮ News18 ಕನ್ನಡದಲ್ಲಿ ಪ್ರತಿ ಶನಿವಾರ ರಾತ್ರಿ 8 ಗಂಟೆಗೆ ಮತ್ತು ರವಿವಾರ ಬೆಳಗ್ಗೆ 11:30ಕ್ಕೆ ಪ್ರಸಾರವಾಗಲಿದೆ. ಚಿಕ್ಕಮಗಳೂರಲ್ಲಿ 5 ಶಿಕ್ಷಕರಿಗೆ ಕೊರೋನಾ ಪಾಸಿಟಿವ್ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕೊರೋನಾ ಪರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಸ್ವ ಆಸಕ್ತಿಯಿಂದ ವಿದ್ಯಾರ್ಥಿಗಳು ಕೊರೋನಾ ಟೆಸ್ಟ್ ಅನ್ನ ಮಾಡಿಸಿಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ವಿದ್ಯಾರ್ಥಿಗಳಿಗೆ ಕಡ್ಡಾಯವಿಲ್ಲದಿದ್ರೂ ಕೊರೋನಾ ಪರೀಕ್ಷೆಯನ್ನ ಮಕ್ಕಳು ಮಾಡಿಸಿಕೊಳ್ತಿದ್ದಾರೆ ಅಂತ ಚಿಕ್ಕಮಗಳೂರು ಡಿಎಚ್ಒ ಡಾಕ್ಟರ್ ಉಮೇಶ್ ಹೇಳಿದ್ದಾರೆ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈಗ ಶಾಲೆ ಆರಂಭದ ನಂತರ 3 ಜನ ಶಿಕ್ಷಕರಿಗೆ ಕೊರೋನಾ ಬಂದಿರುವಂಥದ್ದು. ಇದರಿಂದ ಶಾಲಾ ಮಕ್ಕಳಲ್ಲೂ ಕೂಡ ಒಂದು ರೀತಿಯ ಆತಂಕ ಮನೆ ಮಾಡಿರುವಂಥದ್ದು. ಹಾಗಾಗಿ ಈಗ ಶಾಲಾ ಮಕ್ಕಳು ಕೂಡ ಒಂದು ರೀತಿಯಲ್ಲಿ ಕೊರೋನಾ ಟೆಸ್ಟ್ಗೆ ಮುಂದಾಗಿರುವಂಥದ್ದು. ನಾವೀಗ ಚಿಕ್ಕಮಗಳೂರು ನಗರದ ಜಿಲ್ಲಾಸ್ಪತ್ರೆ ಕೇಂದ್ರದಲ್ಲಿದ್ದೀವಿ. ಇಲ್ಲಿಗ ನೋಡ್ತಾ ಇದ್ದೀರಾ, ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಈಗ ಕೊರೋನಾ ಟೆಸ್ಟನ್ನು ತಾವೇ ಸ್ವತಃ ಆಸಕ್ತಿ ವಹಿಸಿ ಅವರೇ ವಿದ್ಯಾರ್ಥಿಗಳು ಕೊರೋನಾ ಟೆಸ್ಟ್ಗೆ ಮುಂದಾಗಿರುವಂಥದ್ದು. ಇಲ್ಲಿ ಕೂಡ ಇಲ್ಲಿ ಕೊರೋನಾ ಟೆಸ್ಟನ್ನು ನಡೆಸ್ತಾ ಇರುವಂಥದ್ದು. ಸ್ವಾಬ್ ಕಲೆಕ್ಟ್ ಸಂಗ್ರಹಣೆ ಕೂಡ ಇಲ್ಲಿ ಮಾಡ್ತಿದ್ದಾರೆ. ಈ ಭಾಗದಲ್ಲಿ ನೋಡೋದಾದ್ರೆ ಎರಡು ಕಡೆಗಳಲ್ಲಿ ಸ್ವಾಬನ್ನು ಸಂಗ್ರಹ ಮಾಡ್ತಿದ್ದಾರೆ. ಆ ಕಡೆ ಭಾಗದಲ್ಲೂ ಕೂಡ ಸ್ವಾಬನ್ನು ಸಂಗ್ರಹ ಮಾಡುವಂಥ ದೃಶ್ಯಗಳನ್ನ ಕೂಡ ನೀವು ಕಾಣ್ಬೋದಾಗಿದೆ. ಅಂದರೆ ಪುಟ್ಟ ಪುಟ್ಟ ಮಕ್ಕಳು ಕೂಡ, ಅಂದರೆ ಅಲ್ಲಿ ನೋಡ್ತಿದ್ದೀರಾ SSLC 7th 8th 9th ಮಕ್ಕಳು ಕೂಡ ಈಗ ಆಸಕ್ತಿಯಿಂದ ಕೊರೋನಾ ಟೆಸ್ಟ್ಗೆ ಮುಂದಾಗಿರುವಂಥದ್ದು. ಅಂದರೆ ಈಗ ನಿನ್ನೆ ಏನು 3 ಜನರಿಗೆ ಶಿಕ್ಷಕರಿಗೆ ಕೊರೋನಾ ಪಾಸಿಟಿವ್ಸ್ ಬಂದಿತ್ತು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲೆಯಲ್ಲಿ 2 ಶಾಲೆಗಳು ಕೂಡ ಬಂದಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೆಲವರಲ್ಲಿ ಕೊರೋನಾ ಭಯ ಕೂಡ ಶುರುವಾಗಿರುವಂಥದ್ದು. ಹಾಗಾಗಿ ಸ್ವತಃ ವಿದ್ಯಾರ್ಥಿಗಳೇ ಆಸಕ್ತಿಯಿಂದ ಕೊರೋನಾ ಏನು ಟೆಸ್ಟ್ಗೆ ಬಂದಿರುವಂಥದ್ದು. ಈಗ ಸ್ವಾಬ್ ಕೂಡ ಅವರನ್ನು ಸಂಗ್ರಹ ಕೂಡ ಮಾಡುವಂಥದ್ದು. ಈಗ ನಮ್ಮ ಜೊತೆಗೆ ಚಿಕ್ಕಮಗಳೂರು DHO ಆದಂಥ ಡಾಕ್ಟರ್ ಉಮೇಶ್ ಸರ್ ಅವರು ಇದ್ದಾರೆ. ಅವರನ್ನ ಕೇಳೋಣ. ಸರ್, ಈವರೆಗೂ ಶಾಲಾ ಶಿಕ್ಷಕರಿಗೆ ಎಷ್ಟು ಜನಕ್ಕೆ ಕೊರೋನಾ ಬಂದಿದೆ ಸರ್?
ಈವರೆಗೂ ನಮ್ಮ
ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದೀರಾ ಸರ್?
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈವರೆಗೂ 3 ಜನ ಶಿಕ್ಷಕರಿಗೆ ಪಾಸಿಟಿವ್ ಬಂದಿದೆ. ದಟ್ಟು ಇನ್ನು ಮೂಡಿಗೆರೆ ತಾಲೂಕಲ್ಲಿ ಕಳಸಾ ಹೋಬಳಿಯಲ್ಲಿ 2 ಮತ್ತು ನಿಡುವಾಳೆಯಲ್ಲಿ 1 ಶಿಕ್ಷಕರಿಗೆ ಪಾಸಿಟಿವ್ ಬಂದಿದೆ. ಅದ್ರ ಪ್ರಕಾರ ಬಹುಶಃ ಅವರಿಗೆ ಮೊದಲೇ ಟೆಸ್ಟಿಗೆ ಕೊಟ್ಟಿದ್ದರು, ಈಗ ಶಾಲೆ ಆರಂಭ ಆದಮೇಲೆ ರಿಪೋರ್ಟ್ ಬಂದು ಪಾಸಿಟಿವ್ ಬಂದಿದೆ. ಸೊ ಆ 2 ಶಾಲೆಗಳನ್ನು ನಾವು ಕ್ಲೋಸ್ ಮಾಡಿಸಿ ಸ್ಯಾನಿಟೈಸ್ ಮಾಡಿಸಿ ಏನು ಕೋವಿಡ್ ಮುಂಜಾಗ್ರತಾ ಕ್ರಮ ಇದೆ ಅದನ್ನು ಎಲ್ಲ ಮುಂಜಾಗ್ರತಾ ಕ್ರಮ ತೊಗೊಂಡಿದ್ದೇವೆ. ಸೊ ಈಗ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ almost Covid fully under control. ಈಗ ನಾವು ಎಸ್ಟರ್ಡೇ ನಮ್ಮ ಲ್ಯಾಬ್ ರಿಪೋರ್ಟ್ ಪ್ರಕಾರ 2700 ಪರೀಕ್ಷೆ ಮಾಡಿಸಿದ್ವಿ. ಓನ್ಲಿ 7 ಕೇಸ್ ಮಾತ್ರ ಪಾಸಿಟಿವ್ ಬಂದಿದೆ. ಇದು ಏನು ತೋರಿಸುತ್ತೆ ಅಂದರೆ ಪಾಸಿಟಿವಿಟಿ ರೇಟು ತುಂಬಾ ಕಡಿಮೆ ಇದೆ. ಸ್ಟೇಟ್ ಆವ್ರೇಜ್ ಕೂಡ ಎಸ್ಟರ್ಡೇ it was 0.6%, ಅದರಲ್ಲೂ ಚಿಕ್ಕಮಗಳೂರು ಇನ್ನೂ ಕಡಿಮೆ ಇದೆ. ಜೊತೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅಕ್ಟೋಬರ್ ತಿಂಗಳಿಂದ ಇಲ್ಲಿ ತನಕ ಒಂದು ಕೂಡ ಡೆತ್ ಆಗಿಲ್ಲ.
ಈಗ 3 ಜನ ಶಿಕ್ಷಕರಿಗೆ ಬಂದಿರೋದ್ರಿಂದ ಅವರಲ್ಲಿ ಒಂದು ರೀತಿ ಕೊರೋನಾ ಆತಂಕ ಅವರಿಗೆ ಎದುರಾಗಿರೋದು.
ಯಾರೂ ವಿದ್ಯಾರ್ಥಿಗಳು ಕೋವಿಡಿಂದ ಆತಂಕ ಪಡೋದು ಬೇಡ. ಬಹುಶಃ ಆ ಟೀಚರ್ಸ್ಗೆ ಮೊದಲೇ ಇನ್ಫೆಕ್ಷನ್ ಬಿಫೋರ್ ಶಾಲೆ ಆರಂಭವಾಗೋದಕ್ಕಿಂತ ಮೊದಲೇ ಬೇರೆ ಕಡೆ ಇನ್ಫೆಕ್ಷನ್ ಆಗಿರೋದು, ಇದು ಶಾಲೆ ಆರಂಭ ಆದಮೇಲೆ ಆಗಿರೋ ಇನ್ಫೆಕ್ಷನ್ ಅಲ್ಲ. ಹಾಗಾಗಿ ಯಾವ ಮಕ್ಕಳು ಇದಕ್ಕೆ ಆತಂಕ ಪಡೋದು ಬೇಡ. ಎಲ್ಲರೂ ಕೋವಿಡ್ ಮುಂಜಾಗ್ರತಾ ಕ್ರಮ ಏನಿದೆ, ಮಾಸ್ಕ್ ಧರಿಸೋದು, ಸಾಮಾಜಿಕ ಅಂತರ, ಸ್ಯಾನಿಟೈಸರ್ ಇವನ್ನ ಬಳಸೋದ್ರ ಮೂಲಕ ಶಾಲೆಗೆ ಹಾಜರಾಗ್ಬೋದು, ಯಾವುದೇ ಆತಂಕ ಬೇಡ. ಓಕೆ, thank you, ನಮಸ್ಕಾರ.
ಇದಿಷ್ಟು ಚಿಕ್ಕಮಗಳೂರು DHO ಆದಂಥ ಡಾಕ್ಟರ್ ಉಮೇಶ್ ಅವರ ಮಾತಾಗಿದೆ. ವಿದ್ಯಾರ್ಥಿಗಳು ಯಾರು ಕೂಡ ಆತಂಕ ಪಡುವ ಅಗತ್ಯ ಇಲ್ಲ ಅನ್ನೋ ಒಂದು ಮಾತುಗಳನ್ನ DHO ಹೇಳ್ತಿದ್ದಾರೆ. ಕಿರಣ್ ಜೊತೆ ವೀರೇಶ್ ಹೊಸೂರು, News 18 Kannada, Chikkamagaluru.
ಮಹಲಿಂಗಪುರ ಪುರಸಭೆ ಸದಸ್ಯರ ತಳ್ಳಾಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಶಾಸಕ ಸಿದ್ದು ಸವದಿಗೆ ಈ ಕೇಸ್ ಕಂಟಕವಾಗತ್ತಾ? ತೇರದಾಳ ಶಾಸಕ ಸಿದ್ದು ಸವದಿ ಸೇರಿ 31 ಜನರ ವಿರುದ್ಧ ಕೇಸನ್ನ ದಾಖಲಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಶಾಸಕ ಸಿದ್ದು ಸವದಿಗೆ ಈ ಕೇಸ್ ಕಂಟಕವಾಗುತ್ತಾ ಅನ್ನುವಂತಹ ಅನುಮಾನಗಳು ಇದೆ. ನವೆಂಬರ್ 9, 2020ರಂದು ನಡೆದಿರುವಂತಹ ಪ್ರಕರಣ ಇದು. ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ವೇಳೆ ಗಲಾಟೆ ನಡೆದಿತ್ತು. ವೋಟ್ ಮಾಡೋದಕ್ಕೆ ಪುರಸಭೆಯ ಒಳಬಾರದಂತೆ ಹೊರಗಡೆ ಕಳುಹಿಸೋದಕ್ಕೆ ತಳ್ಳಾಡಿ ನೂಕಾಡಿದಂತಹ ಪ್ರಕರಣ. ಪುರಸಭೆ ಸದಸ್ಯೆ ಚಾಂದಿನಿ ನಾಯ್ಕ್, ಸವಿತಾ ಹುರಕಡ್ಲಿ, ಗೋದಾವರಿ ಬಾಟ್ ಅವರನ್ನ ತಳ್ಳಾಡಿದ್ರು. ಚಾಂದಿನಿ ನಾಯ್ಕ್ ಅವರು ದೂರನ್ನ ದಾಖಲಿಸಿದ್ರು. ತಳ್ಳಾಟದ ಬಳಿಕ 3 ತಿಂಗಳ ಗರ್ಭಿಣಿ ಚಾಂದಿನಿ ನಾಯ್ಕ್ಗೆ ಗರ್ಭಪಾತವಾಗಿದೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೇರದಾಳ ಶಾಸಕ ಸಿದ್ದು ಸವದಿ, ಬೆಂಬಲಿಗರಾದ ರವಿ ಜವಳಗಿ, ಪ್ರಹ್ಲಾದ್ ಸಣ್ಣಕ್ಕಿ, ರಾಜು ಚಮಕೇರ, ಸ್ನೇಹಲ್ ಅಂಗಡಿ ಸೇರಿದಂತೆ 31 ಜನರ ವಿರುದ್ಧ ದೂರು ದಾಖಲಾಗಿತ್ತು. ಈಗ ಬಿಜೆಪಿ ಶಾಸಕರಿಗೆ ಇದೇ ಪ್ರಕರಣ ಕಂಟಕವಾಗತ್ತಾ, ಮುಳುವಾಗತ್ತಾ ಅನ್ನುವಂತಹ ಅನುಮಾನ ಕೂಡ ಇದೆ. ಈಗಾಗಲೇ 31 ಜನರ ವಿರುದ್ಧ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ಕೂಡ ದಾಖಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕೇಸ್ ದಾಖಲಿಸಲಾಗಿದೆ. ಚಾಂದಿನಿ ನಾಯ್ಕ್ ಕೇಸನ್ನ ದಾಖಲಿಸಿದ್ದಾರೆ.
ಆ ಘಟನೆ ಕುರಿತು ನಾವು ಜಿಲ್ಲಾ ನ್ಯಾಯಾಲಯದಲ್ಲಿ 31 ಜನರ ಮೇಲೆ ಒಂದು ಪ್ರಕರಣ ದಾಖಲೆ ಮಾಡಿದ್ದೇವೆ. ಆ ಪ್ರಕರಣ ಕುರಿತು ನಿನ್ನೆಯ ದಿನ ಸೋಮವಾರ ಜಮಖಂಡಿಯಿಂದ DYSP ಮತ್ತು ಬಾಗಲಕೋಟೆಯಿಂದ ನಾಗರಿಕ ಹಕ್ಕು ನಿರ್ದೇಶನಾಲಯ ಅಧಿಕಾರಿಗಳು ನಿನ್ನೆ ಮನೆಗೆ ಬಂದು ನಮ್ಮ ಧರ್ಮಪತ್ನಿಯಿಂದ ಹೇಳಿಕೆ ತಗೊಂಡು ತನಿಖೆಯನ್ನು ಆರಂಭಿಸಿದ್ದಾರೆ. ನಮ್ಮದು ಇಷ್ಟೇ ವಿನಂತಿ ಅಂದರೆ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ, ನಮಗೆ ನ್ಯಾಯ ಕೊಡಿಸಿ.
ಉಳಿದ ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.